Good evening friends, ಗಂಟೆ ಆಲ್ರೆಡಿ ಐದು ಗಂಟೆ ಆಗಿದೆ. ನಾನು ಇವಾಗ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ನಾನು ಡ್ರೆಸ್ಸನ್ನೆಲ್ಲ ನಾನು ತಂದಿರುವಂಥ ಹೊಸ ಡ್ರೆಸ್ಸನ್ನೆಲ್ಲ ತೋರಿಸಿದ್ದೆ, ಅದರ ಎರಡನೇ ಭಾಗ ಇದು. ಮತ್ತೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಹೇಳಿದೆ ಅಂತಂದರೆ ನೀವು ಮತ್ತೆ ಇದೇ ಡ್ರೆಸ್ ಹಾಕ ಅಂತ ಕೇಳಬಹುದು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇನ್ನು ಟೀ ಅಷ್ಟೇ ಮುಗ್ದಿದೆ, ಐದು ಗಂಟೆ ಆಗಿಬಿಟ್ಟಿದೆ ಇವತ್ತು. ಇನ್ನು ಮಿಕ್ಕಿದ ಕೆಲಸಗಳೆಲ್ಲ ಹಾಗೇನೇ ಇದೆ. ಇನ್ನು ಬೇಗ ಬೇಗ ಎಲ್ಲ ಕೆಲಸಗಳು ಮುಗಿಬೇಕು, ಕಸ ಹೊಡಿಬೇಕು, ಬಟ್ಟೆ ಫೋಲ್ಡ್ ಆಗಬೇಕು, ದೋಸೆ ಹಿಟ್ಟಿಗೆ ರುಬ್ಬಬೇಕು, ದೇವ್ರಿಗೆ ದೀಪ ಆಗಬೇಕು. ಇನ್ನು ಏನೂ ಕೆಲಸ ಆಗಿಲ್ಲ ಇವತ್ತು ನಂದು. ಹಾಗೆಯೇ ಕೆಲಸ ಎಲ್ಲ ಮುಗಿಸಿ ನಾನು ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಕಾಯ್ತಾ ಇರಿ, ಬಾಯ್. ಇವಾಗ ಗಂಟೆ ಎಂಟು ಗಂಟೆ ಆಯಿತು ಫ್ರೆಂಡ್ಸ್. ನಾನು ಇವಾಗ ಕಿಚನಿಗೆ ಬಂದಿದ್ದೀನಿ. ವಿಡಿಯೋನು ಒಂದು ವಿಡಿಯೋ ಎಡಿಟಿಂಗ್ ಆಗಬೇಕಿತ್ತು, ಅದನ್ನು ಮುಗಿಸಿ ನಾನು ಇವಾಗ ಕಿಚನಲ್ಲಿದ್ದೀನಿ. ಇವಾಗ ನಾನು ಬೇಗ ಬೇಗ ರೆಡಿ ಮಾಡ್ಕೊಳ್ಬೇಕು ಪಲ್ಯ ಹಾಗೂ ಚಪಾತಿ ಮಾಡೋದಕ್ಕೆ. ಇವತ್ತು ನಾನು ಬಟಾಣಿ ಪಲ್ಯ ಮಾಡ್ತಾಯಿದ್ದೀನಿ, ಬಟಾಣಿ ಕಾಳು ಪಲ್ಯ. ಅದನ್ನು ನಿಮ್ಮ ಜೊತೆಯಲ್ಲೂ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಇವಾಗ ಬೇಗ ಬೇಗ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಳ್ತೀನಿ, ಮತ್ತೆ ಸಿಗ್ತೀನಿ ನಿಮಗೆ. ಅದೇ ಟ್ರೈಪೋಡಿಗೆ ಹಾಕಿಬಿಟ್ಟು ಮೊಬೈಲನ್ನು ಇಟ್ಕೊಳ್ತೀನಿ. ಬೇಗ ಬೇಗ ತರಕಾರಿಯನ್ನು ಹೆಚ್ಚಿಬಿಟ್ಟು ಪಲ್ಯ ಮಾಡೋದು ಹೇಗೆ ಅಂತ ನಿಮ್ಗೆ ನಿಮ್ಮ ಜೊತೆಲೂ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಬಟಾಣಿ ಕಾಳಿನ ಪಲ್ಯ ನನ್ನ ಹಸ್ಬೆಂಡ್ ಫೇವ್ರೇಟ್ ಪಲ್ಯ ಇದು. ಬಟಾಣಿ ಪಲ್ಯ ತಯಾರಿಸೋದಕ್ಕೆ ನಾನು ಉಳ್ಳಾಗಡ್ಡೆ, ಆನಿಯನ್ ಹಾಗೂ ಟೊಮೆಟೊ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಚಿಕ್ಕದು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಬಾಣಲೆ ಇಡ್ತಾ ಇದ್ದೀನಿ, ಎಣ್ಣೆ ಹಾಕ್ತಾ ಇದ್ದೀನಿ ಬಟಾಣಿ ಪಲ್ಯ ತಯಾರಿಸೋದಕ್ಕೆ. ಬಟಾಣಿ ಕಾಳು ಅಂತ ಹೇಳ್ತೀವಿ ನಮ್ಮ ಕಡೆ. ಒಗ್ಗರಣೆಗೆ ಎಣ್ಣೆ ಹಾಕ್ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನಾನು ತೆಗೆದುಕೊಂಡಿರೋ ಬಟಾಣಿ ಇವತ್ತಿಂದು ಸೊಡ್ಗೆ ಬಟಾಣಿ ಆಗಿತ್ತು, ಕವ ಬಿಡಿಸ್ಬೇಕಲ್ಲ ಆ ಬಟಾಣಿ ಆಗಿತ್ತು. ಸೊಡ್ಗೆ ಅಂತ ಹೇಳ್ತೀವಲ್ಲ ಬಟಾಣಿ ಕಾಳಿನ ಸೊಡ್ಗೆ, ಅದರಿಂದ ಬಿಡಿಸಿದ್ದು ನಾನು ಈ ಬಟಾಣಿ ಕಾಳನ್ನು. ಹಸಿಯಾಗಿದ್ದರೆ ನೀವು ನೆನೆ ಹಾಕ್ಕೊಳ್ಬೋದು ಅದನ್ನು. ಹಾಗೆಯೇ ನಾನಿವಾಗ ಉಳ್ಳಾಗಡ್ಡೆನ ತಿರುವುತ್ತಾ ಇದ್ದೀನಿ, ಒಗ್ಗರಣೆಗೆ ಹಾಕಿದ್ದೀನಿ. ಹಸಿ ಬಟಾಣಿ ಆದರೆ ನೀವು ನೆನೆಸಿಟ್ಕೊಳ್ಳಿ, ಈ ಸೊಡ್ಗೆ ಬಟಾಣಿ ಆದರೆ ನೆನೆಸಿ ಇಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಹಾಗೆಯೇ ನಾನಿವಾಗ ಇದ್ಕೊಂಡು ಟೊಮೆಟೊನ ಹಾಕ್ತಾಯಿದ್ದೀನಿ. ಅಷ್ಟರಲ್ಲೇ ನಾನು ನಾನು ಎತ್ತಿಟ್ಕೊಂಡಂಥ ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪನ್ನು ಜಜ್ಜಿಟ್ಕೊಂಡಿದ್ದೀನಿ.
ಇದನ್ನು ಜಜ್ಕೊಂಡು ಹಾಕ್ಕೊಳ್ಬೇಕು, ಇದನ್ನೇ ಟೇಸ್ಟ್ ಕೊಡೋದು ಫ್ರೆಂಡ್ಸ್ ಈ ಪಲ್ಯದಲ್ಲಿ. ಇವಾಗ ನಾನು ಟೊಮೆಟೊ ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಬೇಗ ಬೆಂದು ಬರಲಿ ಟೊಮೆಟೊ ಮತ್ತು ಆನಿಯನ್ ಅಂತ. ಸ್ವಲ್ಪ ಉಪ್ಪು ತಿರ್ ಉಪ್ಪು ಹಾಕಿ ತಿರುತ್ತಾ ಇದ್ದೀನಿ. ಬೇಗ ಫ್ರೈ ಆಗಿ ಬರ್ತದೆ ನಾವು ಉಪ್ಪನ್ನು ಹಾಕ್ತಾವಾಗ. ಉಪ್ಪು ಹಾಕಿ ನಾನು ಸ್ವಲ್ಪ ಹೊತ್ತು ಬಿಟ್ಟು ಇದು ಚೆನ್ನಾಗಿ ಬೇಯುವವರೆಗೂ ಬಿಡ್ತೀನಿ. ಅದಾದ ನಂತರ ಇದಕ್ಕೆ ನಾನು ನಾನು ಜಜ್ಜಿಟ್ಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಪೇಸ್ಟ್ ಮಾಡಿಟ್ಟಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ ಇವಾಗ ನಾನು. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು ಇದನ್ನು. ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಬಂದುಬಿಡುತ್ತೆ ಶುಂಠಿ ಬೆಳ್ಳುಳ್ಳಿ. ಅದಕ್ಕೋಸ್ಕರ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನಿಲ್ಲಿ ಒಂದು ಚಿಟಿಕೆ ಆಗುವಷ್ಟು ಗರಂ ಮಸಾಲ ತೆಗೆದುಕೊಂಡಿದ್ದೀನಿ. ಹಾಗೆಯೇ ನನ್ನ ಹತ್ರ ಒಂದು ಮಸಾಲ ಪೌಡ್ರ್ ಇತ್ತು, ಅದನ್ನು ಬಳಸ್ತಾ ಇದ್ದೀನಿ. ನೀವು ಮ್ಯಾಗಿ ಕಂಪ್ನಿಯವ್ರದ್ದು ಒಂದು ಮಸಾಲ ಮ್ಯಾಜಿಕ್ ಅಂತ ಬರುತ್ತೆ, ಅದನ್ನು ಉಪಯೋಗಿಸಿ. ನನ್ನ ಹತ್ರ ಇರಲಿಲ್ಲ ಅದು ಫ್ರೆಂಡ್ಸ್, ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಇದನ್ನು ಹಾಕಿ ಮಾಡ್ತಾಯಿದ್ದೀನಿ. ಮ್ಯಾಗಿ ಕಂಪನಿಯವ್ರದ್ದು ಮಸಾಲ ಮ್ಯಾಜಿಕ್ ಅಂತ ಪ್ಯಾಕೆಟಲ್ಲಿ ಬರುತ್ತೆ, ಅದನ್ನು ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ ಈ ಪಲ್ಯಗೆ. ಗರಂ ಮಸಾಲ ಮತ್ತು ಮಸಾಲ ಪೌಡರ್ ಬೇಡ, ನೀವು ಮ್ಯಾಗಿ ಮ್ಯಾಜಿಕ್ ಮಸಾಲಾನ ಬಳಸಿ. ಹಾಗೆಯೇ ಇಲ್ಲಿ ನಾನು ಬಟಾಣಿ ಕಾಳನ್ನು ಡೈರೆಕ್ಟ್ ಹಾಕ್ತಾಯಿದ್ದೀನಿ, ಬೇಯಿಸಿಟ್ಕೊಂಡಿಲ್ಲ. ಇದು ಹಸಿ ಬಟಾಣಿ ಕಾಳಾದ್ರಿಂದ ಇದರಲ್ಲೇ ಬೆಂದು ಬರ್ತದೆ. ಇವಾಗ ನಾನು ಬಟಾಣಿ ಕಾಳು ಹಾಕಿ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಒಗ್ಗರಣೆ ಹಾಕಿದ್ದೆಲ್ಲ ಇದಕ್ಕೆ ಮಸಾಲೆ ಎಲ್ಲ ಹಿಡ್ಕೊಳ್ಳಿ ಅನ್ನೋಗೋಸ್ಕರ. ಇವಾಗ ನಾನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಆವಾಗ ಒಗ್ಗರಣೆಗೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಟೊಮೆಟೊ ಬೆಂದು ಬರಲಿ ಅನ್ನೋಗೋಸ್ಕರ. ಇವಾಗ ನಾನು ಮತ್ತೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ನಾನಿವಾಗ ಚೆನ್ನಾಗಿ ತಿರುವಿ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ತೀನಿ. ಇಲ್ಲ ಅಂತಂದರೆ ಖಾಲಿ ಎಣ್ಣೆಯಲ್ಲೇ ಇದು ಬೆಂದು ಬರಲ್ಲ. ಬಟಾಣಿ ಕಾಲ ಕಾಳನ್ನು ನಾನು ಬೇಯಿಸಿಟ್ಕೊಂಡಿರಲಿಲ್ಲ, ಹಾಗೇನೆ ಡೈರೆಕ್ಟ್ ಹಾಕಿದ್ದೆ. ನೀವು ಬೇಯಿಸಿಟ್ಕೊಂಡು ಕೂಡ ಹಾಕ್ಬೋದು, ಬೇಗನೆ ಪಲ್ಯ ರೆಡಿಯಾಗಿಬಿಡುತ್ತೆ ನೀವು ಬೇಯಿಸಿಟ್ಕೊಂಡು ಹಾಕಿದ್ದಿದ್ರೆ. ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಇದನ್ನು ಹಾಗೇನೆ ಬೇಯೋಕೆ ಬಿಡ್ತೀನಿ.
ಇವಾಗ ನೋಡಿ ಫ್ರೆಂಡ್ಸ್, ಪಲ್ಯ ರೆಡಿಯಾಗಿದೆ. ನಾನು ಒಂದು ಇದನ್ನು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಚಿಕ್ಕ ಹುರಿನಲ್ಲೇ ಮುಚ್ಚಿಟ್ಟು ಬೇಯಿಸಿದ್ದೆ, ಹಾಗಾಗಿ ಇದು ಚೆನ್ನಾಗಿ ಬೆ ಬೆಂದು ಬಂದಿದೆ. ಇವಾಗ ನೋಡಿ, ಇವಾಗ ಪಲ್ಯ ರೆಡಿಯಾಗಿದೆ. ನಾನು ಕೊತ್ತಂಬರಿ ಸೊಪ್ಪನ್ನು ಆವಾಗಲೇ ಜಜ್ಜಿ ಹಾಕಿದ್ದೆಲ್ಲ, ಅದಕ್ಕೋಸ್ಕರ ಮತ್ತೆ ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ನೀವು ಬೇಕಾದರೆ ಕೊನೆಯಲ್ಲಿ ಆ್ಯಡ್ ಮಾಡಬಹುದು. ಮತ್ತೆ ಈ ಪಲ್ಯ ತುಂಬ ಟೇಸ್ಟಿ ಕೊಡುತ್ತೆ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಾಗಿರುತ್ತೆ ಈ ಪಲ್ಯ. ನಮ್ಮ ಮನೇಲಿ ಸಾಮಾನ್ಯವಾಗಿ ಎಲ್ರಿಗೂ ಫೇವ್ರೇಟ್ ಪಲ್ಯ ಇದು. ಇವತ್ತು ರಾತ್ರಿ ಊಟಕ್ಕೆ ಚಪಾತಿ, ಬಟಾಣಿ ಕಾಳು ಪಲ್ಯ, ಬಾದಾಮಿ ಹಾಲು, ನೀರು, ಬಾಳೆಹಣ್ಣು ಇಷ್ಟೇನೆ ಇವತ್ತಿನ ನಮ್ಮ ರಾತ್ರಿ ಊಟ ಫ್ರೆಂಡ್ಸ್. ಇದು ಇಷ್ಟನ್ನು ತಿಂದು ನಾನು ಚೆನ್ನಾಗಿ ನಿದ್ದೆ ಮಾಡಿದ್ದೆ. ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಆಗಿದೆ. ನಾನು ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಚಪಾತಿ ಬಟಾಣಿ ಪಲ್ಯ ತಿಂದು ಮಲಗಿದ್ದಷ್ಟೇ. ಹಾಗೆ ಬೆಳಿಗ್ಗೆ ಎದ್ದು ಮನೆ ಕೆಲಸ, ವಿಡಿಯೋ ಪಬ್ಲಿಷ್ ಮಾಡೋದು ಅಂತ ಟೈಮ್ ಟೈಮ್ ಆಗೋಗ್ಬಿಡ್ತು ಫ್ರೆಂಡ್ಸ್. ನನಗೆ ಮತ್ತೆ ವ್ಲಾಗನ್ನು ಮಾಡೋದಕ್ಕೆ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ನಾನು ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ಊಟಕ್ಕೆ ಮೂಲಂಗಿ ಸಾಂಬಾರು ಹಾಗೂ ಬೀನ್ಸ್ ಪಲ್ಯ ಮಾಡಿದ್ದೆ. ಹಾಗೆಯೇ ವಿಡಿಯೋ ಪಬ್ಲಿಷ್ ಮಾಡೋದು, ಬಂದಿರೋ ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಟೈಮ್ ಆಗೋಗ್ಬಿಟ್ಟಿದೆ. ಇವಾಗ ನಾಲ್ಕು ಗಂಟೆ ಆಗಿದೆ. ನಾನು ಇವಾಗ ಕುತ್ಕೊಂಡಿದ್ದೀನಿ, ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಟೀ ಆಗಬೇಕಷ್ಟೇನೆ, ಟೀ ಕುಡಿಬೇಕು. ಇವತ್ತು ತುಂಬ ತಲೆನೋವಿದೆ ಹಾಗಾಗಿ. ಹಾಗೆಯೇ ನನಗೆ ಟೀಯನ್ನು ಅವಾಯ್ಡ್ ಮಾಡಿ, ಜಾಸ್ತಿ ಕುಡಿಬೇಡಿ ಅಂತ ಹೇಳ್ತಿದ್ದೀರಾ. ನನಗೆ ಎರಡು ಹೊತ್ತು ಟೀ ಬೇಕೇ ಬೇಕು, ಇಲ್ಲ ಅಂತಂದರೆ ತುಂಬ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಅದೇನೋ ಗೊತ್ತಿಲ್ಲ, ಟೀ ಅಂದರೆ ನಂಗೆ ತುಂಬ ಇಷ್ಟ. ನಾನು ಸ್ವಲ್ಪನೇ ಕುಡಿತೀನಿ, ಜಾಸ್ತಿ ಏನು ಕುಡಿಯೋದಿಲ್ಲ ಫ್ರೆಂಡ್ಸ್. ಟೀ ಕುಡಿಯೋದ್ರಿಂದ ಏನಾದರೂ ಪ್ರಾಬ್ಲಮ್ಮಾ ಪ್ಲೀಸ್ ನನಗೆ ತಿಳಿಸಿ, ನನಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಟೂ ಟೈಮ್ಸ್ ಕುಡಿತೀನಿ, ಆದರೆ ಇಷ್ಟಿಷ್ಟೇ ಚಿಕ್ಕ ಕಪ್ಪಲ್ಲಿ ಕುಡಿತೀನಿ ಅಷ್ಟೇ, ಜಾಸ್ತಿ ಏನು ಕುಡಿಯೋದಿಲ್ಲ. ಸ್ವಲ್ಪ ಟೈಮ್ ತೆಗೆದುಕೊಳ್ಳುವಂಥ ರೆಸಿಪಿಗಳನ್ನು ನಾನು ಮಾಡ್ತಾ ಇಲ್ಲ. ಆದಷ್ಟು ಬೇಗ ಚಿಕನ್ ರೆಸಿಪಿ ಹಾಗೂ ಮಸಾಲೆ ದೋಸೆನೂ ನಿಮಗೆ ಮಾಡಿ ತೋರಿಸ್ತೀನಿ. ಇದು ನನಗೆ ವ್ಯೂವರ್ಸ್ ಒಬ್ಬರು ಕಮೆಂಟ್ ಹಾಕಿದ್ರು, ಹಾಗಾಗಿ ರೆಸಿಪಿನ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಬೇಜಾರಾಗಬೇಡಿ. ಹಾಗೇನೆ ಎಲ್ಲರೂ ಲೈವ್ ಚಾಟ್ ಮಾಡಿ ಅಂತ ಹೇಳ್ತಾ ಇದ್ದೀರಾ ನೀವು. ಲೈವ್ ಚಾಟ್ ಮಾಡೋಣ, ನೀವು ಇಷ್ಟೆಲ್ಲ ಪ್ರೀತಿ ತೋರಿಸಿದ್ದೀರಾ. ನಾನು ಇವತ್ತು ನಾಲ್ಕು ಸಾವಿರ ಸಬ್ಸ್ಕ್ರೈಬರನ್ನು ರೀಚ್ ಮಾಡಿದ್ದೀನಿ ಫ್ರೆಂಡ್ಸ್, ನನಗೆ ತುಂಬ ಖುಷಿ ಆಯಿತು. ಆದಷ್ಟು ಬೇಗ ಲೈವ್ ಚಾಟ್ ಮಾಡ್ತೀನಿ. ನಮ್ಮ ಕಡೆ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ನಾವು ಲೈವ್ ಮಾಡುವಾಗ ನೆಟ್ವರ್ಕ್ ಇರಬೇಕಾಗುತ್ತೆ, ಇಲ್ಲ ಅಂತಂದರೆ ಸ್ಟ್ರಕ್ ಆಗುತ್ತೆ, ನಿಮಗೆ ನೋಡೋದಕ್ಕೂ ತೊಂದರೆ ಆಗುತ್ತೆ, ಆಮೇಲೆ ಕಟ್ ಆಗಿಬಿಡುತ್ತೆ ಲೈವ್ ಚಾಟ್. ಹಾಗಾಗಿ ನಾನು ಸ್ವಲ್ಪ ಇವಾಗಲೂ ಅನುಮಾನ ಮಾಡ್ತಾ ಇದ್ದೀನಿ, ಏನು ಮಾಡೋದು, ಲೈವಿಗೆ ಹೋಗೋದೋ ಬೇಡವೋ ಅಂತ. ನೀವೆಲ್ಲರೂ ಇಷ್ಟು ಪ್ರೀತಿಯನ್ನು ತೋರಿಸಿದ್ದೀರಾ, ನಾನು ಆದಷ್ಟು ಬೇಗ ಲೈವ್ ಚಾಟನ್ನು ಕೂಡ ಮಾಡ್ತೀನಿ ಫ್ರೆಂಡ್ಸ್, ಯಾರು ಬೇಜಾರಾಗಬೇಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ನಾನು ಇನ್ನೂ ಲೈವ್ ಚಾಟ್ ಮಾಡಿಲ್ಲ, ನನಗಿನ್ನು ಅದ್ರ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ ಫ್ರೆಂಡ್ಸ್. ನಾನು ಬರ್ತೀನಿ ಲೈವ್ ಚಾಟಿಗೆ, ಆದರೆ ಜಾಸ್ತಿ ಹೊತ್ತಿರಲ್ಲ, ನೋಡೋಣ. ನಾನು ಲೈವ್ ಚಾಟಿಗೆ ಬರೋದಕ್ಕಿಂತ ಮುಂಚೆ ಕಮ್ಯುನಿಟಿ ಟ್ಯಾಬಲ್ಲಿ ನಿಮಗೆ ಟೈಮನ್ನು ಹೇಳಿರ್ತೀನಿ ಯಾವಾಗ ಬರ್ತೀನಿ ಅಂತ. ಇನ್ನೂ ಒಂದು ವಾರ ಟೈಮ್ ತೆಗೆದುಕೊಳ್ತೀನಿ, ನೋಡ್ತೀನಿ ಯಾವಾಗ ಆಗುತ್ತೆ ಅಂತ. ಅಷ್ಟೊಂದು ಗೊತ್ತು ನನಗೆ ಲೈವ್ ಚಾಟ್ ಹೇಗೆ ಮಾಡೋದು ಅಂತ ಅಷ್ಟೊಂದು ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಬಂದರೂ ಜಾಸ್ತಿ ಹೊತ್ತೆಲ್ಲ ಇರೋದಿಲ್ಲ, ಒಂದು ಹತ್ತು ನಿಮಿಷ ಇಲ್ಲ ಅಂದರೆ ಹದಿನೈದು ನಿಮಿಷ ಅಷ್ಟೇ. ನೋಡೋಣ, ಅದನ್ನು ಕೂಡ ಮಾಡೋಣ, ನಿಮ್ಮ ಮನಸ್ಸಿಗೆ ಬೇಜಾರು ಮಾಡೋದು ಬೇಡ ಅಂತ. ನಾನು ಬಟ್ಟೆಗಳನ್ನೆಲ್ಲ ಹ್ಯಾಂಡ್ ವಾಶ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಕೈಯೆಲ್ಲ ಈ ಥರ ಚಿಕ್ಕ ಚಿಕ್ಕದು ಆಗಿ ಅದ್ರ ಚರ್ಮ ಎಲ್ಲ ಸ್ಕಿನ್ ಔಟ್ ಆಗಿಬಿಡುತ್ತೆ, ಸ್ಕಿನ್ ಎಲ್ಲ ಹೋಗ್ಬಿಡುತ್ತೆ, ಅವಾಗ ರಂಧ್ರ ಆಗುತ್ತೆ, ಅಲ್ಲೇ ಹೋಲಾಗುತ್ತೆ. ಅದು ಹೇಗೆ ಆಗೋಗುತ್ತೋ ಗೊತ್ತಿಲ್ಲ, ಕೆಲವೊಮ್ಮೆ ಆಗುತ್ತೆ. ನಾನು ಬಳಸೋದು ಸರ್ಫ್ ಎಕ್ಸೆಲ್ ಸೋಪು, ಹಾಗಾಗಿ ಹಾಗಾಗುತ್ತೋ ಏನೋ ಗೊತ್ತಿಲ್ಲ. ನೀವು ಯಾರಾದರೂ ಹ್ಯಾಂಡ್ ವಾಶ್ ಮಾಡೋದು ಒಳ್ಳೆ ಬಟ್ಟೆ ಸೋಪನ್ನು ನನಗೂ ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ. ನನಗೆ ಬಟ್ಟೆ ಸೋಪಿನ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಬಳಸೋದು ಸರ್ಫ್ ಎಕ್ಸೆಲ್ ಆಗೋದ್ರಿಂದ ಅದು ಸ್ವಲ್ಪ ಕೈಯೆಲ್ಲ ಈ ಥರ ಸ್ಕಿನ್ ಔಟ್ ಆಗಿ ಬ್ಲಡ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಚಿಕ್ಕ ಚಿಕ್ಕ ಇದಾಗ್ತದೆ, ರಂಧ್ರ ಬೀಳ್ತದೆ ಅಲ್ಲಲ್ಲೇ. ಅದು ಯಾಕೆ ಹಾಗೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಅದು ತುಂಬ ಪವರ್ ಇರುತ್ತೆ ಅಲ್ಲ, ಅದಕ್ಕೆ ಕೆಮಿಕಲ್ ಎಲ್ಲ ಯೂಸ್ ಮಾಡಿರ್ತಾರೆ, ಹಾಗಾಗಿ ಹಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾನಿನ್ನ ಟೀ ಕುಡಿಬೇಕು. ನನಗೆ ಇವತ್ತು ತುಂಬಾ ತಲೆನೋವಿದೆ. ನಿಮಗೆ ನಾನು ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರಬಹುದು ಕಣ್ಗಳೆಲ್ಲ ಹೇಗಾಗಿದೆ ಅಂತ. ಅದು ಅದಕ್ಕೋಸ್ಕರ ನನಗೆ ಬೆಳಿಗ್ಗೆಯಿಂದ ವ್ಲಾಗನ್ನು ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ವಿಡಿಯೋ ಪಬ್ಲಿಷ್ ಆದಮೇಲೆ ಮಲಗಿದ್ದೆ ಒಂದು ಸ್ವಲ್ಪ ಹೊತ್ತು, ಆಮೇಲೆ ಊಟ ಮಾಡಿ ಮತ್ತೆ ಕಾಮೆಂಟಿಗೆಲ್ಲ ರಿಪ್ಲೈ ಹಾಕ್ತಾ ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕೆ ಕೂತಿದ್ದೆ. ಈ ವ್ಲಾಗನ್ನು ನಾನು ಜಾಸ್ತಿ ಲೆಂತಿಯಾಗಿ ತೆಗೆದುಕೊಂಡು ಹೋಗಲ್ಲ ಫ್ರೆಂಡ್ಸ್. ನಾನು ಆದಷ್ಟು ಬೇಗ ಈ ವ್ಲಾಗನ್ನು ಎಡಿಟಿಂಗ್ ಮಾಡಿ ಇಟ್ಕೊಂಡ್ರೆ ನಾಳೆ ಪಬ್ಲಿಷ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಹಾಗಾಗಿ ಇನ್ನು ತುಂಬ ಜನ ನನಗೆ ಹಾಯ್ ಹೇಳಿ ಅಕ್ಕ ಅಂತ ಹೇಳಿದ್ದಾರೆ. ನಾನು ಇವಾಗ ಹಾಯ್ ಹೇಳೋ ಸಮಯ ಯಾರ್ಯಾರಿಗೆ ಅಂತ ನೋಡಿ. ಇಲ್ಲಿ ಶಿಲ್ಪಾ ಅವರು ಅಕ್ಕನ ಮಗಳು ಮೌಲ್ಯಾಳಿಗೆ ಹಾಯ್ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಮೌಲ್ಯಾಳಿಗೆ ನನ್ನ ಕಡೆಯಿಂದ ಹಾಯ್. ರೂಪಾ ಪೂಜಾರಿ ಅವರಿಗೂ ನನ್ನ ಕಡೆಯಿಂದ ಹಾಯ್. ಹಾಗೇನೆ ನಜಾದ್ ಅವರು ಕೇಳ್ತಾ ಇದ್ದಾರೆ ಹಾಯ್ ಹೇಳಿ ಅಂತ ಹೇಳಿದ್ರು. ನಜಾದ್ ಅವರೇ, ನಿಮ್ಗೂ ಕೂಡ ನನ್ನ ಕಡೆಯಿಂದ ಹಾಯ್. ಹಾಗೇನೆ ತುಂಬ ಜನ ಕೇಳೋ ಪ್ರಶ್ನೆ ಇವಾಗ ನೆನಪಾಯ್ತು ನೋಡಿ. ತುಂಬ ಜನ ಕೇಳೋ ಪ್ರಶ್ನೆ, ವ್ಲಾಗನ್ನು ಸ್ವಲ್ಪ ಲೆಂತಿಯಾಗಿ ಮಾಡಿ ಲೆಂತಿಯಾಗಿ ಮಾಡಿ ಅಂತ ಹೇಳ್ತಿದ್ದೀರಾ. ಆಯಿತು ಫ್ರೆಂಡ್ಸ್, ಇನ್ನು ಮುಂದೆ ಬರುವಂಥ ವ್ಲಾಗೆಲ್ಲ ಲೆಂತಿಯಾಗಿ ಮಾಡ್ತೀನಿ. ಒಂದು ಹದಿನೈದು ನಿಮಿಷದ ವ್ಲಾಗ್ ಆದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಂದು ದಿನನಿತ್ಯದ ವ್ಲಾಗ್ ಆಗಿರೋದ್ರಿಂದ ನನಗೆ ಟೈಮು ಅಷ್ಟು ಸಾಕಾಗ್ತಾ ಇರೋದಿಲ್ಲ. ಮತ್ತು ವ್ಲೊಗ್ ಮುಗಿಸ್ಬೇಕು, ಎಡಿಟಿಂಗ್ ಮಾಡಬೇಕು, ಪಬ್ಲಿಷ್ ಮಾಡಬೇಕು, ತುಂಬ ಕೆಲಸಗಳಿರುತ್ತೆ. ನೀವು ಯೂಟ್ಯೂಬರ್ ಆಗಿದ್ದರೆ ನಿಮಗೇನೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನು ಹತ್ತತ್ತು ನಿಮಿಷದ ವ್ಲೊಗ್ ಮಾಡಿ ಮುಗಿಸ್ಬಿಡ್ತೀನಿ ಅಲ್ಲಲ್ಲಿಗೇನೆ. ಹದಿನೈದು ನಿಮಿಷದ ವ್ಲೊಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಏನಂದರೆ ನಾವು ಎಷ್ಟು ವೀಡಿಯೋನ ಲೆಂತಿಯಾಗಿ ಮಾಡ್ತೀವಲ್ವ, ಆವಾಗ ನಮಗೆ ಎಡಿಟಿಂಗ್ ಮಾಡೋದಕ್ಕೂ ತುಂಬ ಟೈಮ್ ತೆಗೆದುಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಶಾರ್ಟ್ ಶಾರ್ಟ್ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಅಷ್ಟೇ. ಮುಂದಿನ ದಿನಗಳಲ್ಲಿ ಲೆಂತಿ ವೀಡಿಯೋನು ಮಾಡ್ತೀನಿ. ಹಾಗೆಯೇ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.